ಸಾವುಕಾರ, ಮೂಲಿ ಮನಿ ಬಸಾಪ್ರಿ ಅಸಲು ಕೊಟ್ಟಿಲ್ರಿ ಮತ್ತು ಬಡ್ಡಿನೂ ಕೊಟ್ಟಿಲ್ರಿ ಅವ. ಯಾಕಂದ್ರೆ ಎಮ್ಮಿ ಸತ್ ಕರೆಂಟ್ ಹಿಡಿದು ಹೋಗಿಬಿಟ್ಟತ್ರಿ. ಬುದ್ನ್ಯಾರ ಗೋಪಾಲ್ ಮಾಸ್ತರ್ ರೀ ಬಡ್ಡಿ ಕೊಟ್ಟಾನ್ರಿ, ಅಸಲು ಮಾತ್ರ ಕೊಟ್ಟಿಲ್ಲ ನೋಡ್ರಿ. ಯಾಕಂದ್ರಿ ಸಂಧಿ ಮನಿ ಸಂಗಾಪ ಏನ್ ಮಾಡ್ಯಾನ ಗೊತ್ತೇನ್ರಿ? ನುಣ್ಣಗ ತಲಿ ಬಳಸ್ಕೊಂಡ್ 5 ವರ್ಷದ ಬಡ್ಡಿ ಕಟ್ಟಬಾಕಿ ಉಳಿದು ಬಿಟ್ಟೈತ್ ನೋಡ್ರಿ.
ಲೇ ಕಾರ್ಬಾರಿ, ಏನು ಮಾತಾಡ್ತಿರ್ಲಿ? ಲೇ ಕಾರ್ಬಾರಿ, ಅವರಿಗೆ ಇನ್ನು ಎಷ್ಟು ದಿವಸ ಟೈಮ್ ಕೊಟ್ಟಿದ್ದೆ? ಅಷ್ಟರಲ್ಲಿ ಕೊಟ್ಟರೆ ಸರಿ, ಇಲ್ಲವಾದರೆ ಒದ್ದು ಎಳೆದುಕೊಂಡು ಬಾ.
ಆಯ್ತ್ರಿ ಸಾವುಕಾರ, ಅಷ್ಟ ಮಾಡ್ತೇನ್ರಿ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ, ಬನ್ನಿ. ಹಾಗಾದ್ರೆ ಬಂದ ಕೆಲಸ?
ಏನ್ರಿ ಶಿವಪ್ಪನವ್ರ, ಗಂಡ ಹೆಂಡರು ಜತ್ತಾಗಿ ಇತ್ತ ಕಡೆ ಬಂದ್ಬಿಟ್ರಲ್ಲ, ಏನ್ರಿ ನಿಮ್ಮದು ಇದೆಲ್ಲ ಹಕ್ಕಿಕತ್ತಿ?
ಅದು ಅದು
ಶಿವಪ್ಪ, ಅದು ಅದು ಏನು ಹಣವೇನಾರು ಬೇಕಾಗಿತ್ತಾ?
ಶ್ರೀಮಂತರಿ, ಈಗ ನಮಗೆ ಹಣದ ಪರಿಸ್ಥಿತಿ ಬೇಕಾಗಿಲ್ಲ. ಅಲ್ಲದೆ ಮುಂದೆ ನಮಗೆ ಹಣ ಬೇಕಾದರೆ ತಮ್ಮ ಹತ್ತಿರ ಬಂದೇ ಹಣ ಇಸಿದುಕೊಳ್ಳುತ್ತೇನೆ. ಆದರೆ
ಆದರೆ ನೀನು ಬಂದ ಕೆಲಸ?
ಬಂದ ಕಾರಣವೇನಿಲ್ಲ ಶ್ರೀಮಂತರಿ, ನಮ್ಮ ತಮ್ಮ ನಿಮ್ಮ ತಂಗಿಯನ್ನು.
ಶಿವಪ್ಪ, ಏನು ಹೇಳ್ತಿರುವೆ ನೀನು? ನಿನ್ನ ತಮ್ಮನನ್ನು ನನ್ನ ತಂಗಿ ಏನದು?
ಶ್ರೀಮಂತರೇ, ನಮ್ಮ ತಮ್ಮ ನಿಮ್ಮ ತಂಗಿ ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದಾರೆ. ಅದಕ್ಕೆ ನಾವು ನಿಮ್ಮ ಮನೆಗೆ ಹೆಣ್ಣು ಕೇಳಲು ಬಂದಿದ್ದೇವೆ.
ಲೇ ಬಡ ಭಿಕಾರಿಗಳು, ತುತ್ತು ಗೂಳಿಗೆ ಗತಿ ಇಲ್ಲ ತಿರುಗುವ ತಿರುಬೋಕಿ ನೀನು. ನನ್ನ ತಂಗಿಯನ್ನು ನಿನ್ನ ಮನೆಗೆ ಕೊಟ್ಟ ಮದುವೆ ಮಾಡಲು? ಲೇ ಮೂರ್ಖರ, ಯಾರನ್ನು ಕೇಳಿ ಈ ಮನೆಯೊಳಗೆ ಕಾಲನ್ನು ಇಟ್ಟೆ?
ಯಾರನ್ನೇಕೆ ಕೇಳಬೇಕು ಶ್ರೀಮಂತರೇ? ನನ್ನ ತಮ್ಮ ಮತ್ತು ನಿಮ್ಮ ತಂಗಿ ಇಬ್ಬರು ಒಪ್ಪಿಕೊಂಡಾಗಲೇ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ನಿಮ್ಮ ಮನೆಗೆ ಹೆಣ್ಣು ಕೇಳಲು ಬಂದಿದ್ದೇನೆ.
ಹಾಗಾದರೆ ನನ್ನ ತಂಗಿಯನ್ನು ನಿನ್ನ ಮನೆಗೆ ಮದುವೆಯನ್ನು ಮಾಡಿಕೊಡಲು ನಿರ್ಧಾರವೇನು ನಿಂದು? ಲೇ ಭಿಕಾರಿಗಳ, ಹುರು ತಿನ್ನಲು ಹಂಚು ಇಲ್ಲ, ಮನೆಗೆ ಕರೆದು ಸಂಸ್ಕೃತಿ ಮಾಡದಲು ಜಾಣವಿಲ್ಲ. ನಿನ್ನಂತ ಬೀದಿ ಕೆಟ್ಟ ಮನೆತನಕ್ಕೆ ನನ್ನ ಮಗಳ ಕೊಟ್ಟು ಮದುವೆ ಮಾಡಲೇ? ತೊಲಗು ಆಚೆ.
ಲೇ ಸಾಹುಕಾರ, ನೀನು ನಮ್ಮ ಮನೆಗೆ ಹೆಣ್ಣು ಕೊಡದಿದ್ದರೂ ಪರವಾಗಿಲ್ಲ, ಇನ್ನೊಮ್ಮೆ ಸಂಸ್ಕೃತಿ ಇಲ್ಲದ ಮನೆತನ ಬೀದಿಗೆ ಬಿದ್ದ ಮನೆತನವೆಂದು ನಿನ್ನ ಬಾಯಿಂದ ಬಗಳಿದೆಯಾದರೆ ಮುಂದೆ ಪರಿಣಾಮ ನೆಟ್ಟಗ ಹಾಕಿಲ್ಲ. ಜೋಕೆ.
ಶ್ರೀಮಂತಿಕೆ ಎಂಬ ಲಗಾಮಿಲ್ಲದ ಕುದುರೆ ಹತ್ತಿ ಸವಾರ ಮಾಡ್ತಾರೋ ಇಂಥವ್ರಿಗೆ ಹ್ಯಾಗ್ರಿ ಮಾತಿನ ಬೆಲೆ ಗೊತ್ತಾಗ್ಬೇಕು? ಯಾವಾಗ್ಲೂ ಇವ್ರು ಆಡೋದು ಇಂಥ ಗರ್ವದ ನುಡಿಗಳೇ.
ಲೇಖ ಯಾಳಿ ಹೆಣ್ಣೆ, ನನ್ನ ಗಂಡಸನಿಗೆ ಆದರದ ರಂಡೆ. ಶ್ರೀಮಂತ,
ನನ್ನ ಹೆಂಡತಿಗೆ ಅವಚ ಶಬ್ದಗಳನ್ನು ಬಗಳಿದೆಯೋ?
ಸ್ವಾಮಿ, ಬಿಟ್ಬಿಡಿ ಅವನನ್ನ. ನೋಡಿ, ಇವರು ಕಟಕರಿದ್ದ ಹಾಗೆ ನಾವೇನು ಮಾತಾಡಿದ್ರು ಇಲ್ಲಿ ಯಾವ ಪ್ರಯೋಜನನೂ ಇಲ್ಲ. ಇಂಥವ್ರ ಜೊತೆ ಮಾತನಾಡಿ ನಾವ್ಯಾಕ್ರಿ ನಮ್ಮ ಬಾಯಿನ ಹೊಲಸು ಮಾಡ್ಕೊಳ್ಬೇಕು? ಬೇಡ, ಬನ್ನಿ ಮೊದಲು ಇಲ್ಲಿಂದ ಹೊರಡೋಣ.
ಛೇ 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 ಛೇ, ನೀವು ದೊಡ್ಡ ತಪ್ಪು ಮಾಡಿದ್ರಿ, ತಪ್ಪು ಮಾಡಿದ್ರಿ.
ಯಾಕಲೇ ಕಾರ್ಬಾರಿ, ನಾನೇನು ತೆಪ್ಪ ಮಾಡಿದೆ?
ಅಲ್ರಿ, ನೀವು ಶಾನ್ಯಾರು ಬಾಳ ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ನೀವು ಶಕ್ತಿ ಗಳಿಸೋದು ಅಷ್ಟೇ ಗೊತ್ತೈತ್ರಿ ನಿಮಗ. ಹಣ ಗಳಿಸೋದು ಮಾತ್ರ ಗೊತ್ತಿಲ್ರಿ ನಿಮಗ, ಹಣ ಗಳಿಸೋದು ಮಾತ್ರ ಗೊತ್ತಿಲ್ಲ.
ಲೇ ಕಾರ್ಬಾರಿ, ಏನ್ ಹೇಳ್ತಾರೆ ನೀನು?
ಅಲ್ರಿ, ಶಿವಪ್ಪ ಹೇಳಿದಂಗ ನಾವು ಕೇಳ್ರಿ. ಆ ನಮ್ಮ ರಂಗವ್ವ ತಾಯಿ ಅದಾಳಲ್ಲ, ರಂಜನವ್ವ ತಾಯಿನ ಮದ್ವಿ ಮಾಡಿ ಕೊಟ್ರೆ ಬರಬ್ಬರಿ ಆಗ್ತೈತಿ ನೋಡ್ರಿ ಸಾವುಕಾರ, ಬರಬ್ಬರಿ ಆಗ್ತೈತಿ.
ಸಬ್ಬಾಷ್ ಕಾರ್ಬಾರಿ, ಸಬ್ಬಾಷ್. ನೀನು ಹೇಳೋ ಮಾತ ಸತ್ಯ. ಹಾಗಾದರೆ ಅವರ ಮನೆಗೆ ಹೋಗಿ ಮದುವೆ ವಿಚಾರ ಮಾತು ಮಾಡಿ ಬರೋ ನಡೆ.
ಹೌದ್ರಿ ಸಾವುಕಾರ, ಯಾಕಂದ್ರ ರಂಜನವ್ವ ತಾಯಿ ಅವ್ರ ಮನೆಗೆ ಹೋದಳಂದ್ರ ಒಂದ್ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಂಗ ಆಗ್ತೈತ್ರಿ. ಅವ್ರ ಮನೆಗೆ ಹೋಗಿ ಬಂದಳಂದ್ರ ಸಂಸಾರ ನಡೆದು ಬೀದಿಯಾಗಿ ಬೀದಿಯಾಗ ಬರ್ತಾಳ್ರಿ, ಬೀದಿಯಾಗ ಬರ್ತಾಳ. ಅವ್ರ ಹೊಲ ನಮ್ಮಂತಿ ಆಗ್ತೈತ್ರಿ, ನಮ್ಮಂತಿ ಆಗ್ತೈತಿ.
ಹಾಗಾದರೆ ನಡಿ ಕಾರ್ಬಾರಿ.
ಬರ್ರಿ ಬರ್ರಿ ಬರ್ರಿ.